ನನಗೆ ರಂಜನಿ ಅಕ್ಕ ಮತ್ತೆ ಜಡೇಶ್ ಅಂಕಲ್ಗೆ thank you ಅನ್ಬೇಕು ಈ ಚಾನ್ಸ್ ಕೊಟ್ಟಿದ್ದಕ್ಕೆ.
ನಾನು ನಿಮ್ಗೆ thank you ಹೇಳ್ಬೇಕು, you such a sweetheart.
ಮತ್ತೆ ಪ್ರೇಮ್ ಅಂಕಲ್ಗೆ ಒಂದು ಹ್ಯಾಪಿ ಬರ್ತ್ಡೇ. ಮತ್ತೆ ಆಕ್ಚುಲಿ ನಾನು ಶೂಟಿಂಗ್ ತನಕ ಬಂದಿದ ತಕ್ಷಣ ನಮ್ಮ ಅಪ್ಪ ಮತ್ತೆ ಅಕ್ಕ ಹೇಳ್ತಾ ಇದ್ರು, ಈ ಥರ ಎಲ್ಲ ಮಾಡು, ಮತ್ತೆ ತುಂಬಾ ಹಂಗಂದ್ರೆ ಡೀಟೇಲ್ ಡೀಟೇಲಲ್ಲಿ ಹೇಳ್ತಾ ಇದ್ರು, ಚೆನ್ನಾಗಿ ಆಕ್ಟ್ ಮಾಡು ಅಂತ.
ಹೇಳ್ತಾ ಇದ್ರು. ಮತ್ ನಂಗೊಂದು ಇನ್ಫಾರ್ಮೇಶನ್ ಬಂತು, ವಿಹಾನ್ ಡ್ರೈವರ್ ಸರ್ ಮತ್ತೆ ಮ್ಯಾನೇಜರ್ ಸರ್ ಜೊತೆಗೆ ಒಬ್ರೇ ಬರ್ತಾ ಇದ್ರು ಶೂಟಿಂಗಿಗೆ. ಅಂದ್ರೆ ಫ್ಯಾಮಿಲಿ ಯಾರು ಬರ್ಲಿಲ್ಲ ಅಂದ್ರು ವೆರಿ ಪ್ರೊಫೆಷನಲ್ ಆಗಿ ಅವ್ರ ಕೆಲಸ ಏನಿದೆ ಕರೆಕ್ಟ್ ಟೈಮಿಗೆ ಬಂದ್ ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಂತ. ವಿಹಾನ್ ಹಾ ಯಾರ್ ಯಾರಿಂದ ಕಲ್ತಿದ್ದೆಲ್ಲ?
ನಮ್ಮಪ್ಪ.
ಅಪ್ಪ ಆಬ್ವಿಯಸ್ಲಿ. ಓಕೆ, ಕ್ರಿಕೆಟ್ ಮಿಸ್ ಮಾಡ್ಕೊಂಡ ಇಲ್ಲಿ ವರ್ಕ್ ಮಾಡುವಾಗ ಸೆಟ್ ಅಲ್ಲಿ?
ಇಲ್ಲ, ಯಾಕಂದ್ರೆ ನಾವು ಸೆಟ್ಟಲ್ಲೂ ಕ್ರಿಕೆಟ್ ಆಡ್ತೀವಿ.
ಅವರು ಡೈರೆಕ್ಟರ್ ಏನು ಪ್ರಾಮಿಸ್ ಮಾಡಿದ್ರಲ್ಲ, ಕ್ರಿಕೆಟ್ ಆಡಿಸ್ತಾನೆ ಅವ್ರ ಕೈಲಿ ಆಕ್ಟ್ ಮಾಡಿಸ್ತೀವಿ ಅಂತ, ಅದನ್ನ ಫುಲ್ಫಿಲ್ ಮಾಡಿದಾರೆ. ಓಕೆ, ಪ್ರೇಮ್ ಸರ್ ಮತ್ತೆ ನಿಂದು.
ಈ ಕನಸು ಶುರುವಾಗಿದ್ದು ಬಹಳ ಪುಟ್ಟದಾಗಿ. ಅದನ್ನ ಬಾಯ್ಬಿಟ್ಟು ಹೇಳಿದಾಗ ನನಗೆ ನಂಬಕ್ಕಾಗ್ತಾ ಇರ್ಲಿಲ್ಲ, ನಗು ಬರ್ತಾ ಇತ್ತು. ಏನು ನಾನು ನಿರ್ದೇಶನ ಮಾಡೋದನ್ನ ಯಾರ ಮುಂದೆ ಆದ್ರೂ ಹೇಗೆ ಹೇಳಲಿ ಅಂತ, ಮಾಡ್ತೀನಿ ಅಂತ ಹೇಳೋದು ಅಂತ. ಸೊ ಅಷ್ಟು ಪುಟ್ಟದಾಗಿ ಶುರುವಾದಂಥ ಕನಸು, ಆ ಅದಕ್ಕೆ ಅದೊಂಥರ ಈ ಕತೆಗೆ ಒಂದು ಆ ಮ್ಯಾಗ್ನೆಟಿಕ್ ಎಫೆಕ್ಟ್ ಇತ್ತು ಅಂತ ಕಾಣತ್ತೆ. ಪ್ರತಿಯೊಬ್ರು ಅದು ಎಳ್ಕೊಂಡಿದೆ. ಸೊ ಇಲ್ಲಿ ನಾನೇನು ಮಾಡಿದೆ ಅಂತ ನನ್ಗೆ ಅನ್ಸಲ್ಲ, ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಭಾವಿಸ್ತೀನಿ. ಸೊ ಇದನ್ ಮೊದಲು ತುಂಬಾ ಪುಟ್ಟದಾಗಿ ಒಂದು ಈ ರಂಗಭೂಮಿ ಸ್ಟೈಲ್ ಅಲ್ಲಿ ನಮ್ಗೆ ಆಗೋ ಹೆಂಗೆ ನಾವು ನಮ್ಗೆ ಗೊತ್ತಿರೋರು ನಮ್ಗೆ ಗೊತ್ತಿರೋ ಮನೆಗಳಲ್ಲಿ ಈ ತರ ಶುರು ಮಾಡಿದ್ದು. ನಮ್ಮ ರಿಲೇಟಿವ್ ಅಂಕಲ್ಗೂ ಹೇಳಿ ಅವ್ರಿಗೂ ಕತೆ ಇಷ್ಟ ಆಗಿ, ಸೊ ಹಂಗೆ ಶುರು ಆಗಿದ್ದು ಒಂದು ಮಟ್ಟಕ್ಕೆ ಬಂದ ನಂತರ ಈಗ ಹೊಸಬ್ರಿಗೆ ತಪ್ಪಾಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಡೆಬ್ಯೂ ಡೈರೆಕ್ಷನ್ ಅಲ್ಲಿ. ಸೊ ಇದಕ್ಕೆ ಯಾರಾದ್ರೂ ಒಬ್ಬ ಎಕ್ಸ್ಪರ್ಟೀಸ್ ಹೆಲ್ಪ್ ಬೇಕಾಗತ್ತೆ, ಅದನ್ನ ಪ್ರೆಸೆಂಟ್ ಮಾಡೋರು ಅಥವಾ ಅದನ್ನ ಮುಂದಾಳತ್ವ ತಗೊಂಡ್ ಮುನ್ ನಮ್ಮನ್ನ ತಗೊಂಡ್ ಹೋದಷ್ಟು ನಾವು ಸರಿಯಾಗಿ ಸರಿಯಾದ ದಾರಿಲಿ ಹೋಗೋ ಚಾನ್ಸಸ್ ಜಾಸ್ತಿ ಇರತ್ತೆ ಅಂತ ಅನ್ಸ್ತು. ಆಗ ಒಂದಷ್ಟು it took a long time, ಒಂದಷ್ಟು ಜನ ಬಂದ್ರು, ಒಂದಷ್ಟು ಜನ ಒಂದಷ್ಟು ಕಡೆ ಫೇಲ್ಯೂರ್ಸ್ ಆಯ್ತು. ಆಮೇಲೆ ಇವತ್ತು ಈ ತಂಡ ಹೀಗಿರೋದು ಒಂಥರ ಇದು ಕ್ರೀಮ್ ಅಂತ ಹೇಳ್ಬೋದು. ಇದಕ್ಕೆ ಎಷ್ಟೊಂದ್ ಜನ ಈ ಪ್ರಯಾಣಿಕರು ಒಂದು ಟೀಮ್ ಆಗಿ ಬಂದವರು ಮಧ್ಯೆ ಮಧ್ಯದಲ್ಲೇ ಬಿಟ್ಟು ಹೋಗಿದ್ದಾರೆ. ಅವ್ರು ಬಿಟ್ಟೋಗಿದ್ದು ಒಳ್ಳೇದಾಯ್ತು ಅಂತ ಕಾಣಿಸುತ್ತೆ ಇವತ್ತಿನ ಎನರ್ಜಿನ ನೋಡ್ತಾ ಇದ್ರೆ. ಆ, ಅಂದ್ರೆ ಈ ಹೀಗೆ ಆಗ್ಬೇಕು ಅಂತ ಯೂನಿವರ್ಸ್ ಕನ್ಸ್ಪೈರ್ ಮಾಡ್ತಾ ಇತ್ತು ಅಂತ ಕಾಣುತ್ತೆ. ಆ, ಈ ಕಥೆನ ನಾನು ಜಡೇಶ್ ಸರ್ಗಾಗ್ಲಿ ತರುಣ್ ಸರ್ ಹೇಳಿದಾಗ ಅವರಿಗೆ ತುಂಬಾ ಎಕ್ಸೈಟ್ ಮಾಡ್ತವ್ರು. ಮೇನ್ ಸ್ಟ್ರೀಮ್ ಸಿನಿಮಾ ಮಾಡೋರು ಈ ತರದ ಒಂದ್ ಕತೆನ ಇಷ್ಟಪಡ್ತಾರೆ ಅಂತಂದ್ರೆ ಯಾರೋ ಒಬ್ರು ಪ್ರೊಡ್ಯೂಸರ್ಗೆ ಟೋಪಿ ಹಾಕಿ ಕರ್ಕೊಂಡ್ ಬಂದಂಗಲ್ಲ, ಇದ್ರಲ್ಲಿ ನಿಜವಾಗ್ಲೂ ಏನಾದ್ರೂ ಒಂದ್ ಸ್ಟಫ್ ಇರ್ಬೇಕು. ಅಂಡ್ ಸೊ ಅದನ್ನ ಗುರುತಿಸಿದ್ದಾರೆ ಅಂತ ನಾನು ನಂಬ್ತೀನಿ. Thank you Janesh sir and thank you Tarun sir, ಇವತ್ತು ಬಂದಿಲ್ಲ. Thank you very much. And mainly Prem sir, ಈ ಕಥೆನ ಅವರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಂದ್ರೆ, ಆ, ಕೆಲವೊಂದು ಸೀನ್ಗಳನ್ನ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ನೆನ್ಪು ಮಾಡ್ಕೊಂಡು ಅತ್ತಿದ್ದೀನಿ ಅಂತ ಫೋನಲ್ಲಿ ಹೇಳಿದ್ದಾರೆ ನನಗೆ. So thank you so much. And Ganesh sir ಬಗ್ಗೆನೂ ನಾನು ಹೇಳಲೇಬೇಕು. ನಾನು ಈ ಕಥೆನಲ್ಲಿ ಆ ಮಗು ಪಾತ್ರ ತುಂಬಾ ಮುಖ್ಯ. ಸೊ ಆ ಪಾತ್ರಕ್ಕೆ ಒಂದಷ್ಟು ಜನ, ಮೂವತ್ತು ಮೂವತ್ತೈದು ಜನ ಆಡಿಷನ್ ಮಾಡಿದಾಗ ನಮ್ಗೆ ಆ ಮಕ್ಳು ತುಂಬಾ ಪ್ರಿಪೇರ್ಡ್ ಆಗಿ ಬರ್ತಾ ಇದ್ರು. ನಮ್ಗೆ ಆಡಿಷನ್ ಮಾಡಿದಾಗ ಎಲ್ಲ ಗೊತ್ತಿದೆ ಅನ್ನೋ ಹಾಗೆ ಕಾಣ್ತಾ ಇತ್ತು ಅದು ಫ್ರೇಮ್ ನಲ್ಲಿ. ಆಕ್ಷನ್ ಅಂದಿದ ತಕ್ಷಣ ನಾನ್ ಬಂದ್ರೆ ಹಿಂಗ್ ಹೊಡಿತೀನಿ, ನಾನ್ ಹಿಂಗ್, ಎಲ್ಲರೂ ಒಂದ್ ಸ್ವಲ್ಪ ಪ್ರಿಪೇರ್ಡ್ ಆಗಿ ರಿಯಾಲಿಟಿ ಶೋಸ್ ಇಂದ ಆಗ್ಲಿ ಇನ್ನೊಂದಾಗ್ಲಿ, ಆ ಒಂಬತ್ತು ವರ್ಷ ಹತ್ತು ವರ್ಷದಾಗೆ ಕಾಣುವಂತ ಮಗು ಕಾಣ್ತಾ ಇರ್ಲಿಲ್ಲ ನನ್ ಕಣ್ಣಿಗೆ. ಸೊ ಹಂಗೆ ಯೋಚನೆ ಮಾಡಿದಾಗ ನಮ್ ಟೀಮಲ್ಲಿ ನನ್ಗೆ ಯುವಾಗೆ ಕ್ರೆಡಿಟ್ ಕೊಡ್ಬೇಕು. ಅವ್ರು ಹೇಳಿದ್ದು, ಆ ಗಣೇಶ್ ಸರ್ ಮಗ ನೋಡಿ ಆ ಏಜ್ ಇದ್ದಾನೆ ಅಂತ. ಸೊ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಮಕ್ಳನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಸ್ತಾ ಇದೀವಿ, ಸಿನಿಮಾ ಎಲ್ಲ ಈಗಲೇ ಬೇಡ ಅಂತ ಹೇಳಿದ್ರು. ಬಿಡ್ಲಿಲ್ಲ, ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡಿ ಆಮೇಲೆ ಕೆ ಎಂ ಪ್ರಕಾಶ್ ಸರ್ ಮೂಲಕ ಅವ್ರ ಹತ್ರ ಹೋಗಿ, ಆ, Vihaan, thank you, thank you, you gave me a surprise that day. ಅವತ್ತವನು cricket ಇಷ್ಟ, ಬಹಳ ಇಷ್ಟ ಕ್ರಿಕೆಟ್ ಅವನಿಗೆ. ಕ್ರಿಕೆಟ್ ಆಡ್ತಾ ಇದ್ದವನು ಸಿನಿಮಾ ಅಂತ ಅಂದಾಗ ಅವ್ನು ಬರಲ್ಲ ರಂಜನಿ ಅವರೇ ಅಂತ. ಹೆಂಗಾರು ಮಾಡಿ ಹುಡ್ಗನ್ ಫ್ರೆಂಡ್ ಮಾಡ್ಕೋಬೇಕಲ್ಲ ಅಂತ ಸ್ವಲ್ಪ ಹೊತ್ತು ಮಾತಾಡಿಸ್ದೆ. ಅದಾದ್ಮೇಲಿಂದ ಅವನೇ ಟ್ಯಾಬ್ ತಗೊಬಂದು, ನೋಡು ನಾನು ಈ ತರ ವಿಡಿಯೋ ಮಾಡಿದೀನಿ ನೋಡಿ, ಈ ತರ ನಾನಿದು ಅಂತ ಆ ಥರ ಸಣ್ಣ ಸಣ್ಣ ಹಿಂಟ್ಸ್, ನನಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋ ತರ. ಅಲ್ಲಿ ಬಿಡ್ಲಿಲ್ಲ, ಸರ್ ಇಂಟ್ರೆಸ್ಟ್ ಇದೆ ಕಳ್ಸಿ ಸರ್, ನಾವೆಲ್ಲ ಕ್ಲಾ ಅಲ್ಲಿ ಕ್ರಿಕೆಟ್ ಆಡಿಸ್ಕೊಂಡು ನಾವು ಈ ಮಗುನ ಆಕ್ಟಿಂಗ್ ಮಾಡಿಸ್ತೇವೆ ಅಂತ ಬಿಡ್ದಾನೆ. ಅವತ್ತು ಒಂದ್ ಆರ್ ಒಂದು ಈ ಮಾತುಕತೆ ಆಗಿ ಒಂದು ಎಂಟ್ ಹತ್ತು ತಿಂಗಳ ಮೇಲೆ ಆಗಿರ್ಬೋದು. ಈಗ ಅವ್ನು ಉದ್ದಾನು ಆಗ್ಬಿಟ್ಟಿದ್ದಾನೆ. ಭಯ, ಬೇಗ ಬೇಗ ಶೂಟಿಂಗ್ ಮುಗಿಸ್ಬೇಕಿಲ್ಲ, ಬೇರೆ ತರ ಕಾಣಿಸ್ಬಿಡ್ತಾನೆ. ಸೊ ಹಾಗೆ ಅದು Vihaan, that's how you came in the film. Thank you Vihaan. ಆ, ಒಂಥರ ಲಕ್ಕಿ ಚಾರ್ಮ್ ತರ ನಮ್ಮ ಸಿನಿಮಾದಲ್ಲಿದ್ದಾರೆ. ಅಂಡ್ ಇಳಯರಾಜ ಸರ್ದು ಅದೊಂಥರ ಎಲ್ಲಿಂದಾನೋ ಬಂದಿರುವಂತ ಬ್ಲೆಸ್ಸಿಂಗ್ ಅಂತ ನಾನು ಹೇಳ್ಬೋದು. ನಾ kannada ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ ನಾನು ಆ ಸಮಯದಲ್ಲಿ. ಆ ನಮ್ಮ ರಾಮಕೃಷ್ಣ ಅಂಕಲ್ ಅವ್ರ ಮೂಲಕನೇ ಒಂದು ಸಣ್ಣ ಭೇಟಿ ಅವಕಾಶ ಸಿಕ್ಕಿದ್ದಷ್ಟೇ. ಓಕೆ ಎಲ್ಲಾರು ಹೋಗೋಣ ಅಂತ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಒಂದು ಫೋಟೋ ತೆಗೆದು ತೆಗೆಸ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದು. ನಮ್ ಟೈಮ್ ಸರಿ ಇತ್ತು ಏನೋ ನನಗೆ ಗೊತ್ತಿಲ್ಲ. ಅವತ್ತು ಆ ಸರ್ ಫ್ರೀಯಾಗಿ ಕೂತ್ಕೊಂಡು ತಕ್ಷಣ ಮಾತಾಡ್ಸ್ತಾನೆ, ಕನ್ನಡದಲ್ಲಿ ಮಾತಾಡ್ತಾ, ಕತೆ ಹೇಳಿ ಅಂದ್ಬಿಟ್ರು. ನಾನು ಪ್ರಿಪೇರ್ಡ್ ಆಗಿರ್ಲಿಲ್ಲ, ಭಯ ಆಗಿತ್ತು, ಈಗಲೇ ಹೇಳ್ಬೇಕಾ ಅಂತ. ಆ, ಆ, ಏನೋ ಒಂದು ಕಷ್ಟ ಪಟ್ಕೊಂಡು ಹೇಳ್ದೆ. ಬಟ್ ಅವ್ರು ನನ್ನೇ ನೋಡ್ತಾ ಇದ್ರು, ಬೇರೆ ಯಾರು ಮಾತಾಡ್ತಿದ್ರು ನೋಡ್ತಾ ಇರ್ಲಿಲ್ಲ, ನನ್ನನ್ನೇ ನೋಡ್ತಾ ಇದ್ರು. ಏನ್ ಅನ್ನಿಸ್ತೋ ಏನೋ ಸರ್ಗೆ, ನನಗೂ ಒಳಗಡೆ ಏನೋ I cannot explain I ಅವ್ರಿಗೇನ್ ಅನಿಸ್ತಾ ಇದೆ ಅಂತ. ಒಂದಿನ ಆದ್ಮೇಲೆ ಅವ್ರ ಮ್ಯಾನೇಜರ್ ಮೂಲಕ ಈ ಸಿನಿಮಾ ಮಾಡ್ತಾರೆ ಇಳಯರಾಜ ಸರ್ ಅಂತ ನಮ್ಗೆ ಗ್ರೀನ್ ಸಿಗ್ನಲ್ ಬಂದಾಗ ಈ ಈ ಕಥೆಗೆ ಬಹಳ ಶಕ್ತಿ ಇದೆ ಅಂತ ಅನಿಸ್ತು. ಅದೇ ಎಲ್ರನ್ನೂ ಕರ್ಕೋತಾ ಇದೆ, ಅದೇ ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಾ ಇದೆ, ಆ ಸಿನಿಮಾ ಮಾಡಿಸ್ಕೋತಾ ಇದೆ. ಇವತ್ತು ಇಷ್ಟು ದೊಡ್ಡ ಪ್ರೆಸ್ ಮೀಟ್ ನಲ್ಲಿ, ಇವತ್ತು ಪ್ರೆಸ್ ಮೀಟ್ ಕೂಡ ಅಂದ್ಕೊಂಡಂಗಿಂತ ಚೆನ್ನಾಗ್ ಆಗ್ತಾ ಇದೆ. ಅಜಯ್ ರಾವ್ ಸರ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿದ್ ಬಂದ್ರು. ಸೊ ಸುಮಾರು ಒಳ್ಳೊಳ್ಳೆ ವಿಷಯಗಳು ನಡೀತಾ ಇದೆ. I think this has got an immense energy. So and ಇದೆಲ್ಲ ನಮ್ಮ ಹೊರಗಿನವರಾದ್ರೆ, ನಮ್ಮವರೇ ಆಗಿರೋಂಥ ನಮ್ಮ ತಂಡ, ಆ, ಎ- ಎಷ್ಟು ದೊಡ್ಡ ಸುಧಾಕರ್ ಸರ್, ಆಮೇಲೆ ಜಡೇಶ್ ಸರ್, ಅಫ್ಕೋರ್ಸ್ ನಮ್ಮ ಹುಡುಗರೆಲ್ಲ ಬನ್ನಿ ಬನ್ನಿ ಪ್ಲೀಸ್ ಪ್ಲೀಸ್.